ಏನು ರಾಜ್ ರಾಜ್ಯಪಾಲರು ನಾಳೆ ಬರೋ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ನಮ್ಮ ಏನು ಅಹಿಂದ ವರ್ಗ ಇದೆ, ಅವರೆಲ್ಲರೂ ಕೂಡ ನಾಳೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಭಾಗವಹಿಸಿ ಒಂದು ಕಪ್ಪು ಪಟ್ಟಿಯನ್ನು ಧರಿಸಿ ಅವ್ರಿಗೆ ನಾವು ವಿ- ವಿಷಯ ತಿಳಿಸ್ಬೇಕು. ಅವ್ರು ಖಂಡಿತವಾಗ್ಲೂ ಏನು ಬಿ ಜೆ ಪಿ ಏಜೆಂಟ್ ಥರ ವರ್ತನೆ ಮಾಡ್ತಾರೆ ಅಂತೇಳಿ ಎಂಟೈರ್ ಕರ್ನಾಟಕ ಕೂಡ ಆಗ್ರಸವಾಗಿ ಎಲ್ಲ ಕಡೆ ನಾವು ಎಲ್ಲ ಕಡೆ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆದ್ರೂ ಕೂಡ ಅವ್ರಿಗೆ ಕಣ್ಣು ಕಾಣ್ತಾ ಇಲ್ಲ, ಕಿವಿನೂ ಕೇಳ್ತಾ ಇಲ್ಲ. ನಿಜವಾಗ್ಲೂ ಅವರು ಏನು ಇನ್ನು ಮುಂದಿನ ದಿನಗಳಲ್ಲಿ ಅವರು ನೀವು ಕೊಟ್ಟಿರತಕ್ಕಂಥ ಇದು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಇನ್ನೂ ಉಗ್ರ ಹೋರಾಟ ಮಾಡ್ತೀರಿ. ಖಂಡಿತವಾಗ್ಲೂ ಜನ ನಿ- ನಿರ್ಧಾರ ಮಾಡಿ ನೂರ ಮೂವತ್ತಾರು ಸೀಟ್ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ಇವರು ಡೆಲ್ಲಿಲಿರ್ತಕ್ಕಂಥ ಸಿ ಎಂ ಕೂಡ ಒಂದು ತಂತ್ರ ಉಪಯೋಗಿಸಿ ಅವರು ಜೈಲ್ಗೆ ಹಾಕ್ಸ್ತಾರೆ. ಇಲ್ಲಿ ಕೂಡ ಅದೇ ಮೆಥಡ್ ಉಪಯೋಗಿಸಿ ನಾವು ಜೈಬೇರಿ ಮಾಡಬೇಕು ಅಂತ ಅವ್ರು ಇದ್ದಾರೆ. ಖಂಡಿತವಾಗ್ಲೂ ಈ ಕರ್ನಾಟಕದಲ್ಲಿ ಅವರು ಏನೇ ಮಾಡಿದ್ರು ಕೂಡ ಜನ ಸರ್ಕಾರದ ಕಡೆ ಇದೆ, ಸಿದ್ದರಾಮಯ್ಯನವ್ರ ಕಡೆ ಇದೆ, ಡಿ ಕೆ ಶಿವಕುಮಾರ್ ಅವ್ರ ಕಡೆ ಇದೆ. ಸರ್ಕಾರ ಇದು ಸುಭದ್ರವಾಗಿ ಐದು ವರ್ಷಗಳ ಕಾಲ ನಡೀತದೆ. ಬಿಜೆಪಿಯವರು ಈ ಹುನ್ನಾರ ಬಿಟ್ಟು ಒಳ್ಳೆ ಜನಪರ ಕಾರ್ಯಕ್ರಮ ಕೊಡ್ತಾ ಇರ್ತಕ್ಕಂಥವ್ರಿಗೆ ಶಬಾಷ್ಗಿರಿ ಹೇಳ್ಬೇಕೆ ಹೊರತುನು ಹುನ್ನಾರ ಮಾಡಿ ಕಾಲೆಳೆಯೋ ಕೆಲಸ ಮಾಡಬಾರ್ದು. ಈ ನಾಳೆ ದಿವಸ ಎಲ್ಲಾ ಕೂಡ ಎಲ್ಲಾ ಅಹಿಂದ ವರ್ಗದವ್ರು ಎಲ್ಲರೂ ಕೂಡ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.